ಹಲೋ, ಇವತ್ತು ಸಂಡೇ, ಎಲ್ಲಿದ್ದೀನಪ್ಪ ಈ ತರ ಬ್ಯಾಗ್ ಹಾಕೊಂಡು ಎಲ್ಲಿ ಬಂದಿರ್ಬೋದು, ಯಾವ ಪರ್ಚೇಸಿಂಗ್ ಬಂದಿರ್ಬೋದು, ಯಾವ ಶಾಪಿಂಗ್ ಮಾಲ್ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಇಲ್ಲ. ನಾನಿವತ್ತು ಮಾಧ್ಯಮ ಲೋಕದಲ್ಲಿ ಸಿಕ್ಕಾಬಟ್ಟೆ ಫೇಮಸ್ ಆಗಿರುವಂತಹ ಆಂಕರ್ಗಳಂದ್ರೆ ಏನ್ ಹೇಳಿ, ಮೈಕ್ ಇಟ್ಕೊಂಡು ಒಂದಷ್ಟು ಕೂಗಾಡ್ಬೇಕು, ಒಂದಷ್ಟು ಕಿರ್ಚಾಡ್ಬೇಕು, ಒಂದಷ್ಟು ಮಾತಾಡ್ಬೇಕು, ಒಂದಷ್ಟು ಪ್ರೋಗ್ರಾಮ್ ಮಾಡ್ಬೇಕು. ಆದ್ರೆ ಆಂಕರ್ಸ್ ಅಂದ್ರೆ ಕ್ಯಾಮ್ರಾ ಮುಂದೆ ಮೈಕ್ ಹಿಡ್ಕೊಂಡು ಕಿರ್ಚಾಡಕ್ಕೂ ರೆಡಿ, ಕೂಗಾಡಕ್ಕೂ ರೆಡಿ, ಎಲ್ಲದಕ್ಕೂ ಸೈ. ಹಾಗೇನೆ ಕೆಫೆ ಶಾಪ್ ಓಪನ್ ಮಾಡಿ ಟೀ ಮಾಡೋಕ್ಕೂ ರೆಡಿ ಗುರು ನಾವು. ಅರೆ ಏನಿದು ಅಂತ ಯೋಚನೆ ಮಾಡ್ತೀರಾ? ಹೌದು, ನಾನೆಲ್ಲಿದ್ದೀನಿ ಗೊತ್ತಾ? ಇವಾಗ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಇದೆ. ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು ಮೆಟ್ರೋ ಸ್ಟೇಷನ್. ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ನಮ್ಮ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ಫೇಮಸ್ ಆಗಿರುವಂತಹ ಉದಯ ಟಿವಿಯ ಖ್ಯಾತ ಆಂಕರ್ ಪ್ರೀತಿ ಅವರು ಕೂರ್ಗ್ ಸ್ಟೋರೀಸ್ ಅಂತ ಹೇಳ್ಬಿಟ್ಟು ಒಂದು ಕೆಫೆನ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನೀಟಾಗಿ ಕಾಣಿಸ್ತಾ ಇದೆ. ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಕೂರ್ಗ್ ಸ್ಟೋರೀಸ್ ಅಂತ. ಸೊ ಕೂರ್ಗ್ ಸ್ಟೋರೀಸ್ ಅಲ್ಲಿ ಅವರೇ ಪ್ರೀತಿ ಅವರೇ ಕಾಫಿ ಟೀ ಎಲ್ಲ ಮಾಡ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಪ್ರೀತಿ ಅವರ ಕೈ ಚಳಕದಲ್ಲಿ ಕಾಫಿ ಟೀ ಹೇಗಿರುತ್ತೆ, ಕೇಕ್ ಹೇಗಿರುತ್ತೆ, ಕೆಫೆಲಿ ಏನೇನ್ ಸಿಗುತ್ತೆ, ಎಷ್ಟು ರೇಟು ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಕೇಳ್ತೀನಿ. ಹಾಗೇನೆ ನೀವು ಸಹ ಮಿಸ್ ಮಾಡದೆ ಈ ಕೆಫೆಗೆ ಬಂದು ಅವರ ಕೈ ಚಳಕದ ಕಾಫಿನ ಕುಡಿಬೋದು. ಇನ್ನೊಂದು ಆಫರ್ ಇದೆ ಕಣ್ರಿ, ನಮ್ ಪ್ರೋಗ್ರಾಮ್ ನೋಡ್ತಾ ಇದ್ದೀರಲ್ಲ, ಸೊ ಈ ಪ್ರೋಗ್ರಾಮ್ ನ ಓಪನ್ ಮಾಡಿ ನೋಡ್ತಾ ಇದ್ರೆ ನೀವು ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ನಮ್ಮ Btv program ನ ತೋರಿಸಿ, Btv live ನ ತೋರಿಸಿ, ನಾನು ನೋಡ್ದೆ ನಿಮ್ ಲೈವ್ ನ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ 10% ಡಿಸ್ಕೌಂಟ್ ಸಿಗುತ್ತೆ. ಸೊ ಹೋಗೋಣ ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಏನೇನಿರುತ್ತೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ. ಹಾಯ್, ಬರ್ಬೋದಾ?
Hi, come come come.
S, ನೋಡಿ ಇದೇ ಕೂಲ್ ಶಾಪ್. ನಾನು ಒಳಗೆ ಹೋಗ್ತಾ ಇದ್ದೀನಿ, ಟೀ ಹೇಗ್ ಸಿಗುತ್ತೆ ಅಂತ ಕೇಳೋಣ. ಎಸ್, ಹೌದಲ್ವಾ, ಡೋರ್ ತೆಗಿಬೇಕಲ್ವಾ ಈಗ? ಸರ್ ನಮ್ದು ಲೈವ್ ನೋಡಿ ಸರ್, ನೀವು ಬರ್ತೀರಾ? BTVದು ಪೇಜ್ ಓಪನ್ ಮಾಡಿ ನೋಡಿ, ನೀವು ಬರ್ತೀರಾ? ಎಸ್, ಹಾಯ್ ಪ್ರೀತಿ ಅವರೇ, ಹೇಗಿದ್ದೀರಾ?
Hi, I am fine, how are you? ತುಂಬಾ ಖುಷಿ ಆಯ್ತು.
ಸೂಪರ್. ಏನೇನ್ ಸಿಗುತ್ತೆ, ಯಾವ ತರ ಟೀ ಸಿಗುತ್ತೆ ನಿಮ್ಮಲ್ಲಿ, ಯಾವ ತರ ಕೆಫೆ ಅಂದ್ರೆ ಏನ್ ಸಿಗುತ್ತೆ ಅಂತ?
ಆಕ್ಚುಲಿ ಇದು coffee shop, filter coffee. ನಾವ್ ಅನ್ಕೊಳ್ತಾ ಇರ್ತೀವಿ ಫಿಲ್ಟರ್ ಕಾಫಿ ಮನೇಲಿ ಮಾತ್ರ ಸಿಗುತ್ತೆ, ಮನೇಲಿ ಮಾತ್ರ ಫಿಲ್ಟರ್ ಮಾಡಿ ನಾವು ಕಾಫಿ ಕುಡಿತೀವಿ ಅಂತ. ಬಟ್ ನಾವಿಲ್ಲಿ ಎಲ್ರಿಗೂ ಎಲ್ಲಿ ಸಿಗಲ್ಲ, ನಾವೇನು ಹೊರಗಡೆ ಹೋದ್ರೆ ಕಾಫಿ ಸಿಗಲ್ಲ ಫಿಲ್ಟರ್ ಕಾಫಿ ಅನ್ನೋದನ್ನ. ನಾವಿಲ್ಲಿ ಫಿಲ್ಟರ್ ಕಾಫಿ ಮಾಡಿ ಕೊಡ್ತಾ ಇದೀವಿ. ಜನರು ಕೂಡ ತುಂಬಾ ಇಷ್ಟಪಡ್ತಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ತುಂಬಾ ಜನ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. So I am happy.
Yes, coffee filter ಕಾಫಿಲೂ ಬೇರೆ ಬೇರೆ ಇರುತ್ತಲ್ವಾ, ಫ್ಲೇವರ್ ಇರುತ್ತೆ. ಸೊ ನಿಮ್ಮ ಕಾಫಿ ಸೆಂಟರ್ ಅಲ್ಲಿ ಯಾವ ತರ ಫ್ಲೇವರ್ ಇದೆ, ಹೇಗೆ ಅಂತ?
ಇಲ್ಲ, ಇಲ್ಲಿ ಫ್ಲೇವರ್ ಬಂದ್ಬಿಟ್ಟು ನಮ್ದು ತುಂಬಾ ವೆರೈಟಿ ಫ್ಲೇವರ್ಸ್ ಆ ತರ ಏನಿಲ್ಲ. ಫಿಲ್ಟರ್ ಕಾಫಿಯಲ್ಲೇ ಅಂದ್ರೆ ಒಂದು ಪ್ಯೂರ್ ಫಿಲ್ಟರ್ ಕಾಫಿನ ಕೊಡಬೇಕು ಅನ್ನೋದೇ ಕಾನ್ಸೆಪ್ಟ್ ಇತ್ತು ನಮ್ಮ ಮನಸ್ಸಲ್ಲಿ. ಯಾಕೆಂದ್ರೆ ಎಷ್ಟೋ ಜನ ಅನ್ಕೊಳ್ತಿರ್ತಾರೆ ಮನೇಲಿ ಮಾತ್ರ ನಾವು ಫಿಲ್ಟರ್ ಕಾಫಿನ ಕುಡಿಬೋದು ಅಂತ, ಬಟ್ ಹೊರಗಡೆ ಬಂದಾಗ್ಲೂ ಫಿಲ್ಟರ್ ಕಾಫಿ ಸಿಗುತ್ತೆ. ಅಂದ್ರೆ ನಾರ್ಮಲ್ ಆಗಿ ಕಾಫಿ ಟೀ ಅಂತ ಎಲ್ಲ ಕುಡಿತಾ ಇರ್ತಾರೆ. ಸೊ ಫಿಲ್ಟರ್ ಕಾಫಿ ಮಾಡಬೇಕು ಅನ್ನೋದು ಒಂದ್ ಸ್ವಲ್ಪ ಮೈಂಡಲ್ಲಿ ಇತ್ತು. ಸೊ ಅದನ್ನೇ ಮಾಡ್ತಾ ಇದೀವಿ.
ಎಸ್, ಈಗ ಫಿಲ್ಟರ್ ಕಾಫಿನ ಕುಡಿಯೋ ಟೈಮ್ ಅಲ್ವಾ ನಮ್ದು? ಎಸ್, ನಮ್ ಕ್ಯಾಮ್ರಾಮನ್ ಅವಾಗಿಂದ ಕೇಳ್ತಿದ್ರು, ಮೇಡಮ್ ಏನಿದು ಫಿಲ್ಟರ್ ಕಾಫಿ ಹೆಂಗಿರುತ್ತೆ, ಯಾವ ಫ್ಲೇವರ್ ಇರುತ್ತೆ ಅಂತ. ಅದು ಪ್ರೀತಿ ಅವರು ಅನ್ನೋಕು ಹೌದಾ ಹೆಂಗಿರುತ್ತೆ ಅಂತ. ಸೊ ಕಾಫಿ ಕುಡಿತಾ ಕುಡಿತಾನೆ ಮಾತಾಡೋಣ ಅಲ್ವಾ? ಕ್ಯಾಮ್ರಾಮನ್ ಸರ್ ನಿಮಗೂ ಸಹ ಕೊಡ್ತೀವಿ. ಎಸ್, ಯಾವ ಈಗ ಮೆನು ಇರುತ್ತೆ, ಮೆನುಲಿ ಏನ್ ಬೇಕಾದ್ರೂ ಇದ್ ಮಾಡಬಹುದಾ?
ಹೌದು ಹೌದು, ಫಿಲ್ಟರ್ ಕಾಫಿಯಲ್ಲಿ ನಾವು ಬ್ಲ್ಯಾಕ್ ಕಾಫಿ ಇದೆ, ಜಾಗ್ರಿ ಕಾಫಿ ಮೇನ್. ಆಕ್ಚುಲಿ ಇವಾಗ ಏನಾಗುತ್ತೆ, ಹೆಲ್ತ್ ಪರ್ಪಸ್ ಎಲ್ಲರೂ ನೋಡೋದು, ಶುಗರ್ಗಿಂತ ಜಾಗ್ರಿ ಹಾಕಿದ್ರೆ ಇವಾಗ ಶುಗರ್ ಪೇಷಂಟ್ಸ್ ಇರ್ತಾರೆ, ಬೇರೆಯವರೆಲ್ಲರೂ ಇರ್ತಾರೆ, ಶುಗರ್ ಬೇಡ ಅಂತ ಹೇಳ್ಬಿಟ್ಟು ಜಾಗ್ರಿನೂ ತುಂಬಾ ಯೂಸ್ ಮಾಡಿರ್ತಾರೆ. ಯಾಕೆಂದ್ರೆ BP ಇರೋರು ಇರ್ತಾರೆ, ಶುಗರ್ ಇರೋರು ಇರ್ತಾರೆ. ಸೊ ನಾವು ಶುಗರ್ ಬದಲು ಜಾಗ್ರಿನ ನಾವು ಫಸ್ಟ್ ಇದು ಮಾಡ್ತೀವಿ. ಜಾಗ್ರಿ ಕಾಫಿ ಇದೆ, ಕೋಲ್ಡ್ ಕಾಫಿ ಇದೆ, ಐಸ್ಡ್ ಬ್ಲ್ಯಾಕ್ ಕಾಫಿ ಇದೆ, ಫಿಲ್ಟರ್ ಕಾಫಿ ಇದೆ. ಕಾಫಿಯಲ್ಲಿ ಟೀಯಲ್ಲಿ ರೆಗ್ಯುಲರ್ ನಾರ್ಮಲ್ ರೆಗ್ಯುಲರ್ ಟೀ ಇದೆ, ಜಾಗ್ರಿ ಟೀ ಇದೆ, ಹರ್ಬಲ್ ಇದೆ, ಲೆಮನ್ ಟೀ ಇದೆ, ಮತ್ತೆ ಐಸ್ ಲೆಮನ್ ಟೀ ಕೂಡ ಇದೆ.
ಓಕೆ, ಎಸ್, ಈಗ ಉದಯ
ಜೊತೆಗೆ ಸ್ನಾಕ್ಸ್, ಬರೀ ಕಾಫಿ ಟೀ ಅಂತಂದ್ರೆ ಎಲ್ರಿಗೂ ತುಂಬಾ ಬೋರ್ ಆಗುತ್ತೆ. ಯಾಕೆಂತಂದ್ರೆ ಪಕ್ಕದಲ್ಲೇ ಪಾರ್ಕ್ ಇರೋದ್ರಿಂದ ಪಾರ್ಕಿಗೆ ಬಂದಾಗ ಎಲ್ಲರಿಗೂ ಸ್ವಲ್ಪ ಹೊಟ್ಟೆ ಹಸಿವು ಅನ್ನೋದು ಹಾಗೆ ಆಗುತ್ತೆ. ಸೊ ಅವರೆಲ್ಲ ಏನ್ ಮಾಡ್ತಾರೆ, ಸ್ವಲ್ಪ ಸ್ನಾಕ್ಸ್ ಇದ್ರೆ ಸ್ವಲ್ಪ ಸ್ನಾಕ್ಸ್ನು ತಿನ್ಕೊಂಡು ಕಾಫಿನೂ ಫಿಲ್ಟರ್ ಕಾಫಿ ಕುಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತಲ್ವಾ ಅಂತ ಹೋಗ್ತಾರೆ. ಇನ್ನು ವೀಕೆಂಡ್ ಬಂತು ಅಂತಂದ್ರೆ ಮಕ್ಕಳು ಬರ್ತಾರೆ, ಜೊತೆಗೆ ಹಿರಿಯವರೆಲ್ಲ ಬರ್ತಾ ಇರ್ತಾರೆ. ಅವ್ರಿಗೆಲ್ಲರಿಗೂ ಸ್ವಲ್ಪ ಫೀಲ್ ಆಗ್ಬೇಕು ಅನ್ನೋದ್ರ ಇದ್ರಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದೀವಿ.
ಎಸ್, ನಂಗೂ ಈಗ ಕಾಫಿ ಕುಡಿಬೇಕಂತ ಅನ್ಸ್ತಿದೆ. ಈಗ ಫಿಲ್ಟರ್ ಕಾಫಿ ನೆನಪಾದ್ರೆ ನಾವು ಸ್ವಲ್ಪ ಕಾಫಿ ಪ್ರಿಯರು. ಸೊ ಹಾಗಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ, ಈಗ ಕಾಫಿ ಶಾಪ್ ಓಪನ್ ಮಾಡಿದ್ರ, ಓಕೆ, ನೀವು ಉದಯ ಟಿವಿಲಿ ಸಿಕ್ಕಾಪಟ್ಟೆ ಫೇಮಸ್ ಆಂಕರು. ಸೊ ಎಲ್ರು ಬಂದ್ಬಿಟ್ಟು ನಿಮ್ಮನ್ನು ಉದಯ ಟಿವಿಲಿ ನೋಡಿದ್ವಲ್ಲ ವಾವ್ ಅಂತೆಲ್ಲ ಹೇಳಿದುಂಟಾ?
ಹೌದು, ತುಂಬಾ ಜನ ರೆಕಗ್ನೈಸ್ ಮಾಡಿದ್ರೆ. ಅಂದ್ರೆ ಬಂದವರೆಲ್ಲ ಏನಂತಂದ್ರೆ ನಿಮ್ಮನ್ನ ಎಲ್ಲೋ ನೋಡಿದಿನಲ್ವಾ ನೋಡಿದಿನಲ್ವಾ ಅಂತ ತುಂಬಾ ಜನ ಹೇಳ್ತಾರೆ. ಜೊತೆಗೆ ಬಂದವ್ರು ಇವಾಗ ಎಲ್ಲ ಹೇಳ್ತಾರೆ, ನೀವು ಟಿವಿಲಿ ಕಾಣಿಸ್ಕೊತಾ ಇದೀರಲ್ವಾ, ಸೀರಿಯಲ್ ಮಾಡ್ತೀರಾ ಅಂತ ಹೇಳ್ತಾರೆ. ಇಲ್ಲ, ನಾನು ಟಿವಿಲಿ ಆಂಕರಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅವರು ಹೌದು ನಿಮ್ಮನ್ನ ನೋಡಿದೀನಿ, ಎಲ್ಲೋ ನೆನಪಾಗ್ತಾ ಇದೆ ನನಗೆ ಅಂತ ಹೇಳ್ತಾರೆ. ಅದೊಂದು ಸ್ವಲ್ಪ ಫೀಲ್ ಕೊಡ್ತಾ ಇದೆ ನನಗೆ.
ಎಸ್ ಮೇಡಮ್, ಬನ್ನಿ ಮೇಡಮ್, ನೀವು ಕಾಫಿ ತಗೊಳ್ಳಿ ಮೇಡಮ್, ಇಲ್ಲಿ ಫ್ರೀಯಾಗೆ ಕೊಡ್ತಾರೆ. ಅದು ನಮ್ಮ ಶೋ ನೋಡಿದಾಗ 10% ಕೊಡ್ತಾರೆ, ಬನ್ನಿ. ಎಸ್, ಇನ್ನು ಯಾವ್ಯಾವ ತರ ಮೇಂಟೈನ್ ಮಾಡ್ತೀರಾ ಹೇಗೆ ಅಂತ ಹೇಳ್ಬಿಟ್ಟು ನಿಮ್ಮ ಕೆರಿಯರು ಮತ್ತೆ ಕಾಫಿ ಶಾಪು ಯಾವ ತರ ಅಂತ?
ಇಲ್ಲ, ಆಕ್ಚುಲಿ ನನಗೆ ನಾನು ನ್ಯೂಸ್ ರೀಡ್ ಮಾಡ್ಕೊಂಡೇ ಮಾಡಬೇಕು ಅನ್ನೋದಿತ್ತು. ಯಾಕೆಂತಂದ್ರೆ ನನಗೆ ಆ ಒಂದು ಅವಾಗ್ಲಿಂದ ಮುಂಚೆ ಒಂದು 10 ವರ್ಷದಿಂದ ನಾನು ನ್ಯೂಸ್ ಚಾನಲ್ ಅಲ್ಲಿ ವರ್ಕ್ ಮಾಡ್ತಿದ್ದೀನಿ, ಅದನ್ನು ಬಿಟ್ಟಿರಕ್ಕಾಗಲ್ಲ. ಸೊ ಒಂದ್ ನಿಮಿಷ, 2 ಕಾಫಿ ಜಾಕ್.
ಅಲ್ಲ, ಒಂದ್ ನಿಮಿಷ, ನೀವು ಕಾಫಿ ಹಾಕೊಂಡ್ ಬನ್ನಿ, ಆಮೇಲೆ ನಾನೇನು ಹೇಳ್ತೀನಿ.
ಓಕೆ, ಅಂದ್ರೆ ನನ್ಗೆ ಅದನ್ನು ಬಿಟ್ಟಿರಕ್ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಾನು ಅದನ್ನ ಕೆರಿಯರ್ನ ನಾನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾಗಿತ್ತು. ಸೊ ಅದ್ರ ಜೊತೆಗೆ ಏನಾದ್ರೂ ಒಂದು ಮಾಡ್ಬೇಕಾಗಿತ್ತು ಅನ್ನೋ ಇದ್ರಲ್ಲಿ ನಾನು ಕಾಫಿ ಶಾಪ್ ಓಪನ್ ಮಾಡಬೇಕು ಅಂತ ಹೇಳಿ ಇದ್ ಮಾಡಿದ್ದು. ಅದಕ್ಕೆ ಸಪೋರ್ಟಿಗಾಗಿ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ. ನನ್ನ ಹಸ್ಬೆಂಡ್ ಯಾವತ್ತೂ ನನ್ನ ಜೊತೆಗೆ ಸಪೋರ್ಟಿಂಗ್ ಇದ್ದಾರೆ. ಅವರು ಸ್ವಲ್ಪ ಐಡಿಯಾಸ್ ಎಲ್ಲ ಕೊಟ್ಟರು ಹೀಗೆ ಮಾಡಬೇಕು ಅಂತ. ಸೊ ಅವರು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ.
ವಾವ್, ಸೂಪರ್ ಅಲ್ಲ. ಕಾಫಿ ಕುಡೀರಿ ನೋಡಿ, ನಾವೇ ಕಾಫಿ ಕೊಡ್ತಾ ಇದೀವಿ, ಕಾಫಿ ಕುಡೀರಿ ಪ್ರೀತಿ ಅವರೇ.
ಸೊ ಕಾಫಿ ಕುಡ್ದು ನಮ್ ಕ್ಯಾಮ್ರಾಮನ್ಗೂ ಕೊಡ್ಬೇಕಪ್ಪ, ಅವ್ರು ಕೇಳ್ತಾ ಇದ್ರು ತಗೊಳ್ಳಿ. ಇಲ್ಲಿ ನೋಡಿ ಕಾಫಿ, ಆಕ್ಚುಲಿ ಕಾಫಿ ಪ್ರೀತಿಯವರ ಕೈ ಚಳಕದಲ್ಲಿ ಮೂಡಿ ಬಂದಂತಹ ಕಾಫಿ ತುಂಬಾ ಚೆನ್ನಾಗಿದೆ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ.
ಆಕ್ಚುಲಿ ಟೇಸ್ಟ್ ಮಾಡಿ ನೋಡ್ಬೇಕು. ಎಲ್ಲರೂ ತುಂಬಾ ಜನ ಹೇಳ್ತಿರೋದು ತುಂಬಾ ಚೆನ್ನಾಗಿ ಬರ್ತಾ ಇದೆ ಕಾಫಿ ಅಂತ. ತುಂಬಾ ಜನ ಹೇಳ್ತಿರೋದು ತುಂಬಾ ಚೆನ್ನಾಗಿ ಬರ್ತಾ ಇದೆ ಕಾಫಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ನನ್ಗೆ ಅನ್ಕೊಳ್ತೀನಿ.
ವಾವ್, ಸೂಪರ್ ಆಗಿದೆ ಜಾಗ್ರಿ ಕಾಫಿ. ಆಕ್ಚುಲಿ ಎಲ್ರು ಕೇಳೋ ಜಾಗ್ರಿ ಕಾಫಿನೇ ಅಲ್ವಾ ಜಾಸ್ತಿ?
ಜಾಗ್ರಿ ಕಾಫಿನೇ ಹೇಳ್ತಾರೆ, ಯಾಕೆಂತಂದ್ರೆ ಶುಗರ್ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಯಾಕೆಂದ್ರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಹೆಲ್ತ್ನ ಎಲ್ಲರೂ ತುಂಬಾ ಕಾನ್ಶಿಯಸ್ ಆಗಿರ್ತಾರೆ. ನನ್ನ ಹೆಲ್ತ್ ನಾನು ಕಾಪಾಡ್ಕೋಬೇಕು ಅನ್ನೋ ಇದ್ರಲ್ಲಿ ಜಾಗ್ರಿ ಬೆಸ್ಟ್ ಅಂತ ನಾನು ಕೂಡ ಹೇಳ್ತೀನಿ ಶುಗರ್ಗಿಂತ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಶುಗರ್ ಕೂಡ ಇರುತ್ತೆ, ಹಂಗಾಗಿ ಬೆಸ್ಟ್ ಅಂತ ಅನ್ಕೊಳ್ತೀನಿ ನಾನು ಜಾಗ್ರಿ ಕಾಫಿ. ಜಾಗ್ರಿ ಕಾಫಿ ತುಂಬಾ ಚೆನ್ನಾಗಿದೆ, ಜೊತೆಗೆ ಶುಗರ್ ಕಾಫಿನೂ ತುಂಬಾ ಚೆನ್ನಾಗಿದೆ. ನೀವೆಲ್ಲ ಬಂದು ನಮ್ಮ ಕೂರ್ಗ್ ಸ್ಟೋರೀಸಿಗೆ ಬಂದು ಕಾಫಿ ಕುಡಿಬೇಕು ಅನ್ನೋದು ನನ್ನ ಆಸೆ.
ಎಸ್ ಅಣ್ಣ, ಅವಾಗಿಂದ ನೋಡ್ತಿದ್ದೀರಲ್ಲ ನೀವು, ಕಾಫಿ ಬೇರೆ ಮಾಡ್ತಾ ಇದ್ದೀರಾ. ಸೊ ಮೊಬೈಲ್ ಇದೆಯಾ ಕೈಯಲ್ಲಿ? ಮೊಬೈಲ್ ತೆಗಿರಿ, ನೀವು ಬರ್ತಾ ಇದ್ದೀರಾ. ಹಾಗಾಗಿ ನಮ್ ಲೈವ್ ನೋಡಿದ್ರೆ ಚೆನ್ನಾಗಿರುತ್ತಲ್ವಾ? ಅಕ್ಕ ಮೊಬೈಲ್ ತೆಗಿರಿ ಅಕ್ಕ, Btv page open ಮಾಡಿ. ನೀವು ಕಾಣಿಸ್ತಾ ಇದ್ದೀರಾ ನೋಡಿ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಸ್ಮೈಲ್ ಬೇರೆ ಕೊಡ್ತಿದ್ದೀರಾ. ಸೊ ಅವರು ಸಹ ಓಪನ್ ಮಾಡಿದ್ರಾ? ಓಪನ್ ಮಾಡ್ತಿದ್ದೀರಾ? ಡನ್. Btv ನೋಡಿ, ನೀವು ಬರ್ತಾ ಇದ್ದೀರಾ ಹಾಗಾಗಿ. ಎಸ್, ಆಮೇಲೆ ಉದಯ ಟಿವಿಲಿ ಬರೋ ಫೇಮಸ್. ಸೊ ಉದಯ ಟಿವಿದ ಒಂದೆರಡು ಕ್ಲಿಪ್ ತೋರಿಸ್ಬೋದಾ ನಮ್ಗೆ? ನ್ಯೂಸ್
ಯಾ ಶೋರ್ ಶೋರ್ ತೋರಿಸ್ತೀನಿ.
ನಿಮ್ ಮೊಬೈಲ್ ತೋರ್ಸ, ಮೊಬೈಲ್ ಅಲ್ಲಿ ಇರುತ್ತಲ್ವಾ ಹೇಗೂನು?
ಮೊಬೈಲ್ ಅಲ್ಲಿ ಇದೆ, ಮೊಬೈಲ್ ಅಲ್ಲಿಟ್ಟಿದ್ದೀನಿ. ಜಾಕ್ ಒಂಚೂರು ಮೊಬೈಲ್ ಅಲ್ಲಿದೆ ಒಂಚೂರು.
ಹಾಗೆ ನಿಮ್ ಮೊಬೈಲ್ನ ಓಪನ್ ಮಾಡಿ, ನಿಮ್ ಮೊಬೈಲ್ ಕೊಡಿ, ಓಪನ್ ಮಾಡಿ. ಫೇಸ್ಬುಕ್, ವಾವ್, ಎಲ್ಲ ಯೂಟ್ಯೂಬ್ ಅಲ್ಲೂ ಇದೆ ನೋಡಿ. ಎಸ್, ಈಗ ನಿಮ್ ಕಸ್ಟಮರ್ಸ್ ಎಲ್ಲರೂ ಸಹ ಈಗ ಬಂದು ಬಂದು ಕುಡಿತಾ ಇರ್ತಾರೆ. ಫ್ರೀಕ್ವೆಂಟ್ಲಿ ಬಂದು ಕುಡಿಯೋರು ಇದಾರ ಬಂದ್ಬಿಟ್ಟು ಚೆನ್ನಾಗಿದೆ.
ಎಕ್ಸಾಕ್ಟ್ಲಿ, ಯಾಕೆಂದ್ರೆ ಇಲ್ಲಿ ತುಂಬಾ ಕಂಪನೀಸ್ಗಳು ಹತ್ತತ್ರ ಇದೆ, BSNL ಇದೆ, ಪೋಸ್ಟ್ ಆಫೀಸ್ ಇದೆ, ಎಲ್ಲವೂ ಕೂಡ ಇದೆ. ಹಾಗಾಗಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಬರ್ತಾರೆ. ಬಂದು ಎಲ್ಲರೂ ಕೂಡ ಮೇಡಮ್ ತುಂಬಾ ಚೆನ್ನಾಗಿದೆ ಕಾಫಿ, ನಾವು ರೆಗ್ಯುಲರ್ ಆಗಿ ಬರ್ತಾ ಇದೀವಿ ಅಂತ ಹೇಳ್ತಾರೆ. ಅದು ನಮಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂತಂದ್ರೆ ನಾವ್ ಅನ್ಕೊಳ್ತಾ ಇದ್ವಿ, ಅವ್ರು ತುಂಬಾ ಚೆನ್ನಾಗಿ ಹೇಳೋದು ಏನು ಅಂತಂದ್ರೆ, ಮೇಡಮ್ ಇಲ್ಲಿ ಹತ್ರ ಯಾವುದೂ ಇರ್ಲಿಲ್ಲ ಮುಂಚೆ, ನೀವು ಮಾಡಿ ತುಂಬಾ ಹೆಲ್ಪ್ ಆಯ್ತು ನಮಗೆ ಮೇಡಮ್, ಎಷ್ಟೊತ್ತವರೆಗೂ ಇರುತ್ತೆ, ರಾತ್ರಿ ನೈಟ್ ಎಲ್ಲ ಇರುತ್ತಾ ನಿಮ್ದು ಕಾಫಿ ಶಾಪ್ ಅಂತ ಕೇಳ್ತಿರ್ತಾರೆ. ಯಾಕೆಂತಂದ್ರೆ ನೈಟ್ ವರ್ಕ್ ಮಾಡೋರೆಲ್ಲ ತುಂಬಾ ಜನ ಆಫೀಸಲ್ಲಿ ಅವ್ರಿಗೆಲ್ಲ 34 24 ಅವರ್ಸ್ ಡ್ಯೂಟಿ ಇರುತ್ತಂತೆ. ಸೊ ಅವರೆಲ್ಲ ನೈಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮೇಡಮ್, ನೈಟು ಓಪನ್ ಮಾಡಿ ಅಂತ ಹೇಳ್ತಿದ್ರೆ. ನಮ್ದು ಪ್ಲಾನ್ ಇದೆ ಆಕ್ಚುಲಿ ನೆಕ್ಸ್ಟ್ ಅದೇ ನೈಟ್ ಎಲ್ಲ ಕಂಟಿನ್ಯೂ ಮಾಡೋಣ ಅಂತ ಪ್ಲಾನ್ ಇದೆ. ಬಟ್ ಇದೊಂದು ಹಾಟ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಮ್ಗೆ ಇಲ್ಲಿ ಪಾರ್ಕ್ ಇದೆ, ಜೊತೆಗೆ ಸ್ಟೇಡಿಯಂ ಇದೆ, ಅಂದ್ರೆ ಇಲ್ಲಿ ಸುತ್ತಮುತ್ತ ಎಲ್ಲ ಆಫೀಸ್ಗಳು ಕೂಡ ಇದಾವೆ. ಹಂಗಾಗಿ ಜಾಸ್ತಿ ಜನ ಬರೋದ್ರಿಂದ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಮ್ಗೆ.
ಈ ಥಾಟ್ ಹೇಗ್ ಬಂತು ನಿಮ್ಗೆ? ಯಾಕಂತ ಹೇಳಿದ್ರೆ ಕಾಫಿ ಶಾಪೇ ಮಾಡ್ಬೇಕು, ಅದು ಇಲ್ಲೇ ಮಾಡ್ಬೇಕು, ಹೆಂಗ್ ಥಾಟ್ ಬಂತು ಅಂತ?
ಇಲ್ಲ, ಆಕ್ಚುಲಿ ಏನು ಅಂತಂದ್ರೆ ಮುಂಚೆಯಿಂದನೂ ನನಗೆ ಒಂದ್ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದು ಒಂದು ಆಸೆ ಇತ್ತು. ಒಟ್ನಲ್ಲಿ ಏನೋ ಒಂದು ಮಾಡಿ ಲೈಫ್ ಅಲ್ಲಿ ಮುಂದೆ ಹೋಗ್ಬೇಕಂತ. ಯಾಕೆಂದ್ರೆ ನನ್ನ ಜಾಬ್ನು ನಾನು ಬಿಡೋಕೆ ರೆಡಿ ಇರಲಿಲ್ಲ, ಆದ್ರೂ ಕಂಟಿನ್ಯೂ ಆಗಿ ಏನಾದರೂ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೆ. ಅದಕ್ಕೆ ನನಗೆ ಸಪೋರ್ಟ್ ಆಗಿ ನಿಂತಿದ್ದು ನನ್ನ ಹಸ್ಬೆಂಡ್ ಅಂತಾನೆ ಹೇಳ್ಬೋದು. ಎಷ್ಟು ನನ್ನ ಕನಸಿಗೆ ಅವರೇ ಒಂದು ರೀತಿ ಸ್ಫೂರ್ತಿ, ಅಂದ್ರೆ ನನಗೆ ಸಾಥ್ ಕೊಟ್ಟಿದ್ದಂದ್ರೆ ಅವರೇ ಅಂತ ಹೇಳ್ಬೋದು. Because ಯಾಕೆ ಅಂತಂದ್ರೆ ನಾನು ತುಂಬಾ ಸಲ ಅನ್ಕೊಳ್ತಾ ಇದ್ದೆ, ಅಯ್ಯೋ ಮಾಡಬೇಕು ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದಾಗ ಅದೆಷ್ಟೋ ಸಲ ಸಾಧ್ಯ ಆಗಿರ್ಲಿಲ್ಲ ಮಾಡಬೇಕು ಅಂತ. ಕೊನೆಗೆ ಒಂದ್ಸಲ ಫೈನ್ ಮಾಡೋಣ ಅಂತ ಹೇಳಿದಾಗ ನನಗೆ ನನ್ನ ಫ್ರೆಂಡು ಸಪೋರ್ಟ್ ಮಾಡ್ದ, ಪ್ರಮೋದ್ ಬೋಪಣ್ಣ ಅಂತ, ಅವನು ಉದಯ ಟಿವಿಲಿ ಇದ್ದಿದ್ದು. ಸೊ ಅವನಿಗೂ ನಾನು ಹೇಳಿದ್ದೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳಿದ್ದೆ. ಅವಾಗ ಅವನು ಹೇಳ್ತಾ ಇದ್ದ ಮಾಡು ಮಾಡು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಸೊ ಒನ್ ಟೈಮ್ ನನಗೆ ಅದು ಟೈಮ್ ಅನ್ನೋದು ಕೂಡ ಬರಬೇಕು ಅಂತ ಹೇಳ್ತಾರಲ್ವ, ನಾವು ಎಷ್ಟೋ ಸಲ ಟ್ರೈ ಮಾಡಬೇಕು, ಏನೋ ಸಲ ಮಾಡಬೇಕು ಅನ್ಕೊಂಡಿರ್ತೀವಿ, ಬಟ್ ಟೈಮು ಅಂತ ಬಂದಾಗ ಇದು ಸಕ್ಸಸ್ಫುಲ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ.
ಎಸ್, ಇನ್ನು ನಿಮ್ ಕಾಫಿ ಕುಡ್ದವ್ರ ಹತ್ರ ಮಾತಾಡ್ಸೋಣ. Hello, hi Hi.
hi.
ಈಗ ಕಾಫಿ ಬಂದಿದ್ದೀರಲ್ವಾ, ಸೊ ಎಲ್ಲ ನೋಡಿದ್ರಲ್ಲ, ಯಾವ್ದು ಇಷ್ಟ ಆಯ್ತು ನಿಮ್ಗೆ ಇದ್ರಲ್ಲಿ ಅಂತ?
ಈಗ ಟ್ರೈ ಮಾಡ್ತಿದೀವಿ ಕಚೋರಿ ಟ್ರೈ ಮತ್ತೆ ಸಮೋಸ ಟ್ರೈ ಮಾಡ್ತಿದೀವಿ.
ಓಕೆ ಓಕೆ, ಫಸ್ಟ್ ಬಂದಿದ್ರ ಇಲ್ಲಿಗೆ?
ಹೌದು ಸರ್, ಕಚೋರಿ ಮತ್ತೆ ಸಮೋಸ ಟ್ರೈ ಮಾಡ್ತಿದೀವಿ. ಫಸ್ಟ್ ಟೈಮ್ ಬರ್ತಾ ಇದೀವಿ.
ಹೌದಾ? ಮೊಬೈಲ್ ಓಪನ್ ಮಾಡಿ, ನಿಮ್ದು ಮೊಬೈಲ್ ತೆಗೀರಿ. ನಿಮ್ಗೊಂದು ಒಳ್ಳೆ ಆಫರ್ ಇದೆ, ಬಿಗ್ ಆಫರ್. ಏನಪ್ಪಾ ಅಂದ್ರೆ ಮೊಬೈಲ್ ಓಪನ್ ಮಾಡಿ, ನಾನು ಹೇಳ್ತೀನಿ. ಮೊಬೈಲ್ ಓಪನ್ ಮಾಡೋದಾ? ಫೇಸ್ಬುಕ್ ಇದೆಯಾ?
ಇಲ್ಲ ಇಲ್ಲ,
ಮತ್ತೆ ಡಿಜಿಟಲ್ ಯುಗದಲ್ಲಿ ನೀವು ಫೇಸ್ಬುಕ್ ಇಟ್ಕೊಂಡಿಲ್ಲ ಅಂದ್ರೆ ಹೆಂಗೆ ಅಲ್ವಾ?
ಯೂಸ್ ಮಾಡಲ್ಲ, ಏನು ಮಾಡೋದು?
ಇನ್ಸ್ಟಾಲ್ ಮಾಡಿ, ಚೆನ್ನಾಗಿರುತ್ತೆ.
ಇಲ್ಲ,
ಅಲ್ಲ ಅಲ್ಲ, ಫೇಸ್ಬುಕ್ ನ ಇನ್ಸ್ಟಾಲ್ ಮಾಡಿ, BTV page open ಮಾಡಿ, ನಿಮಗೆ ಅದರಲ್ಲಿ ಇವರ ವಿಡಿಯೋ ನೋಡಿ, ಲೈವ್ ನೋಡಿದ್ರೆ ನೀವು ನೆಕ್ಸ್ಟ್ ಟೈಮ್ ಬಂದಾಗ ಇವ್ರ ಹತ್ರ ನಾನು ನಿಮ್ ಲೈವ್ ನೋಡಿದೆ ಅಂತ ಹೇಳಿದ್ರೆ ನಿಮ್ಗೆ 10% ಆಫರ್ ಸಿಗುತ್ತೆ. ಸೂಪರ್ ಅಲ್ಲ?
ಚೆನ್ನಾಗಿದೆ, but I am not installing Facebook.
Okay, yes yes, final ಆಗಿ
ಅಲ್ಲ, ಆಕ್ಚುಲಿ ಯಾರು BTV ನೋಡ್ಕೊಂಡು ನಿಮ್ಮ ಒಂದು ಪ್ರೋಗ್ರಾಮ್ ನೋಡ್ಕೊಂಡು ನಮ್ಮ ಕಾಫಿ ಶಾಪಿಗೆ ಬರ್ತಾರೋ ಅವ್ರಿಗೆ ಖಂಡಿತವಾಗ್ಲೂ 10 ಇಲ್ಲ 20% ಡಿಸ್ಕೌಂಟೇ ನಾವು ಕೊಡ್ತೀವಿ.
wow, super duper offer.
ನೀವು 10% ಅಂತ ಹೇಳಿದ್ರಿ, ನಾನು 20% ಹೇಳ್ತಾ ಇದ್ದೀನಿ. ಇದು ನನಗೆ ಐಡಿಯಾ ಕೊಟ್ಟಿದ್ದೆ ನನ್ನ ಹಸ್ಬೆಂಡ್.
Yes, super. ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದಾರೋ ಅವರು ಆ ಚಾನಲ್, ನಮ್ಮ ಚಾನಲ್ನ ನೋಡಿ, ಈ ಪ್ರೋಗ್ರಾಮ್ನ ನೋಡಿ, ಆ ವಿಡಿಯೋನ ಹಿಡ್ಕೊಂಡ್ಬಂದು ಪ್ರೀತಿ ಅವರಿಗೆ ಅಥವಾ ಇಲ್ಲಿರೋ ಕಾಫಿ ಶಾಪಲ್ಲಿ ಯಾರಿಗೇ ತೋರ್ಸಿದ್ರು ಸಹ ನಾನು ನಿಮ್ ಪ್ರೋಗ್ರಾಮ್ ನೋಡಿದ್ದೀನಿ, ನಂಗೆ ಇಷ್ಟ ಆಯ್ತು, ಸೊ ಹಾಗಾಗಿ ಕಾಫಿ ಕುಡಿಯಕ್ ಬಂದೆ ಅಂತೇಳಿ ತೋರ್ಸಿದ್ರೆ ನಿಜವಾಗ್ಲೂ ನಿಮಗ್ ಸಿಗುತ್ತೆ 20% ಆಫರ್. ಯಾರಿಗುಂಟು ಯಾರಿಗಿಲ್ಲ
ಯಾರಿಗುಂಟು ಯಾರಿಗಿಲ್ಲ. ಎಲ್ಲರೂ ಕೇಳ್ತಾರೆ, ಮೇಡಮ್ ಇಷ್ಟೊಂದು ನಮಗೂ ಸ್ವಲ್ಪ ಡಿಸ್ಕೌಂಟ್ ಇದೆಯಾ, ನಾವು ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ ಅಂತ ಹೇಳ್ತಾರೆ. ಸೊ ಇವಾಗ ನಿಮ್ಮ BTV ನೋಡ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಡಿಸ್ಕೌಂಟ್ ಕೊಡ್ತೀನಿ.
ನೋಡಿ, ಬಂಪರ್ ಆಫರ್, ಬೇಗ ಬೇಗ ಬನ್ನಿ. ಸೊ ನಮ್ ಚಾನಲ್ನ ನೋಡಿ, ನಮ್ ಪ್ರೋಗ್ರಾಮ್ನ ನೋಡಿ, ಬೇಗ ಬೇಗ ಬಂದು ಅವರಿಗೆ ವಿಡಿಯೋ ತೋರಿಸಿ, 20% ಆಫರ್ ನಿಮ್ದಾಗ್ಲಿ. ಓಕೆ, ಫೈನಲ್ ಆಗಿ ಏನ್ ಹೇಳ್ತೀರಾ?
ಅಲ್ಲ, ಆಕ್ಚುಲಿ ತುಂಬಾ ಖುಷಿ ಆಯ್ತು ನೀವು ಬಂದಿರೋದು, ತುಂಬಾ ಖುಷಿ ಆಯ್ತು ನನಗೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ ಖುಷಿ ಆಯ್ತು ನೀವು ಬಂದಿದ್ದು. ಜೊತೆಗೆ ನನ್ನ ಕೂರ್ಗ್ ಸ್ಟೋರೀಸ್ ಅನ್ನೋದು ನನ್ನ dream project, actually dream project ಇದು. ಇನ್ನೂ ನೆಕ್ಸ್ಟ್ ಬ್ರಾಂಚ್ಗಳೆಲ್ಲ ಎಲ್ಲರೂ ಕೇಳ್ತಾ ಇದ್ದಾರೆ ಫ್ರಾಂಚೈಸಿ ಕೊಡ್ತೀರಾ ಅಂತ ಹೇಳಿ. ತುಂಬಾ ಜನ ನಾವು ಸ್ಟಾರ್ಟ್ ಮಾಡಿ ಒಂದ್ ತಿಂಗಳಾಗಿದ್ದಷ್ಟೇ ಎಲ್ಲರೂ ಕೇಳ್ತಾ ಇದ್ದಾರೆ ಫ್ರಾಂಚೈಸಿ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಬಟ್ ನಮಗೆ ಫ್ರಾಂಚೈಸಿ ಸದ್ಯಕ್ಕೆ ನಾವು ಕೊಡೋದಿಲ್ಲ, because ನಾವು ಇನ್ಮೂರ್ನ ನಾಲ್ಕೈದು ಬ್ರಾಂಚಸ್ಗಳನ್ನ ಓಪನ್ ಮಾಡಬೇಕು ಅಂತ ಕೂಡ ಅನ್ಕೊಂಡಿದ್ವಿ. ಅದಾದ್ಮೇಲೆ ಫ್ರಾಂಚೈಸಿ ಕೊಡಬೇಕು ಅಂತ ಡಿಸೈಡು ಕೂಡ ಮಾಡಿದ್ವಿ. ಫಸ್ಟು ಇವಾಗ ನೆಕ್ಸ್ಟ್ ಮತ್ತೆ ಪ್ರಾಜೆಕ್ಟ್ ಕೂಡ ನಡೀತಾ ಇದೆ, ವರ್ಕ್ ಮಾಡಬೇಕು ಅಂತ ಪ್ಲಾನ್ ನಡೀತಾ ಇದೆ. ಸೊ ಅದೆಲ್ಲ ಸಕ್ಸಸ್ಫುಲ್ ಆದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ.
ಕೂರ್ಗ್ ಸ್ಟೋರೀಸ್ ಅಂತ ಯಾಕೆ ಮೆನ್ಷನ್? ನೀವು ಕೂರ್ಗೌರ, ಯಾವ ತರ ಕೂರ್ಗ್ ಸ್ಟೋರೀಸ್ ಅಂದ್ರೆ ಏನು?
ಆಕ್ಚುಲಿ ನಂದು ಪ್ರಾಪರ್ ಬಂದ್ಬಿಟ್ಟು ಸಕಲೇಶ್ಪುರ. ಎಲ್ರು ಹೇಳ್ತಾರೆ, ಬೆಂಗಳೂರವ್ರು ಇರೋರೆಲ್ಲ ಏನ್ ಮಾಡ್ತಾರೆ, ಸಕಲೇಶ್ಪುರಕ್ಕೆ ಹೋಗ್ತಾರೆ. ವೀಕೆಂಡ್ ಬಂತು ಅಂದ್ರೆ ಸಕಲೇಶ್ಪುರ ಹೋಗ್ತಾರೆ. Because ಯಾಕೆ ಅಂತಂದ್ರೆ ಕಾಫಿ ಅಲ್ಲಿ ಸುತ್ತಮುತ್ತ ಕಾಫಿ ಪ್ಲಾಂಟ್ಸೇ ಇರೋದು, ಕಾಫಿ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಒಂದು. ಜೊತೆಗೆ ಕೂರ್ಗಲ್ಲಿ ಇನ್ನೂ ಕಾಫಿ ಅಂದ್ರೆ ಕೂರ್ಗು ಕೂಡ ನಿಯರ್ ಸಕಲೇಶ್ಪುರನೇ ಇರೋದ್ರಿಂದ ಎಲ್ಲರೂ ಕೂಡ ಕೂರ್ಗು ಮತ್ತೆ ಸಕಲೇಶ್ಪುರಕ್ಕೆ ಹೋಗೇ ಹೋಗ್ತಾರೆ. ಬಟ್ ನನ್ಗೇನ್ ಅನ್ಸ್ತು ಅಂತಂದ್ರೆ ಕೂರ್ಗ್ ಅಂತ ಅಂದ್ರೆ ಕಾಫಿ ಅಂತ ಎಲ್ರೂ ಮೈಂಡಲ್ಲೂ ಅದು ಓಡೇ ಓಡುತ್ತೆ. ಸೊ ಕೂರ್ಗ್ ಸ್ಟೋರೀಸ್ ಅಂದ್ರೆ ನಮ್ದು ಇನ್ನೊಂದು ಹೋಮ್ ಸ್ಟೇ ಕೂಡ ಕೂರ್ಗ್ ಸ್ಟೋರೀಸ್ ಅಂತಾನೆ ಹೇಳಿ ಮಾಡ್ತಾ ಇದೀವಿ. ಜೊತೆಗೆ ಅದ್ರ ಕೂರ್ಗ್ ಸ್ಟೋರೀಸ್ ಅಂತ ಅಂದ್ರೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬೇರೆದೆಲ್ಲ ಅಂದ್ರೆ ಕೂರ್ಗ್ ಸ್ಟೋರೀಸ್ ಅಂತ ಬಂದಾಗ ಅದ್ರಲ್ಲಿ ಎಲ್ಲದೂ ಬರುತ್ತೆ. ಸ್ಪೈಸಸ್ ಅಂದ್ರೆ ಎಲ್ಲರೂ ಕೂಡ ಕೂರ್ಗೋ ಹೋಗಿ ತಗೊಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಬಟ್ ನಾವ್ ಇಲ್ಲೇ ಕೂರ್ಗ್ ಸ್ಪೈಸಸ್, ಮೆಣಸು, ಪೆಪ್ಪರ್ ಅಂದ್ರೆ ಲವಂಗ, ಚಕ್ಕೆ, ಕಾಫಿ ಸೀಡ್ಸು, ಕಾಫಿ ಪುಡಿ ಎಲ್ಲನೂ ಕೂಡ ಕೊಡ್ತಾ ಇದ್ವಿ. ಅದ್ರಲ್ಲೂ ಅವ್ರಿಗೆ ಯಾವ ರೀತಿ ಬೇಕು ಅಂತ ಹೇಳಿ ನಮ್ದು ಒಂದ್ ಸ್ವಲ್ಪ ಇದಿದೆ, ಮೆನು ಇದೆ. ಆ ಮೆನುಲಿ ಅವ್ರು ಯಾವ್ದು ಕೇಳ್ತಾರೆ ಆ ಮೆನು ತರ ನಾವು ಅವರಿಗೆ ಕಾಫಿನ ಕೊಡ್ತಾ ಇದ್ವಿ. ಎಲ್ಲರೂ ಕೇಳ್ತಾ ಇದ್ದಾರೆ ಕಾಫಿ ಪೌಡರ್ ಸಿಗುತ್ತಾ ಅಂತ ಕೇಳ್ತಾರೆ. ಕಾಫಿ ಪೌಡರ್ ಎಕ್ಸಾಕ್ಟ್ಲಿ ಸಿಗ್ತಾ ಇದೆ. ನಿಮ್ಗೆ ಯಾವ ತರ ಬೇಕೋ ಅದೇ ತರ ಕಾಫಿ ಪೌಡರ್ ಸಿಗುತ್ತೆ. ಮನೇಲೆ ನೀವು ಅಟ್ಲೀಸ್ಟ್ ಇಲ್ಲೊಂದ್ಸಲ ನೀವು ಟ್ರೈ ಮಾಡಿ ಕಾಫಿನ, ನೀವು ಮನೇಲೆ ಹೋಗಿ ಫಿಲ್ಟರ್ ಕಾಫಿ ಮಾಡ್ಕೊಂಡು ಸವಿಬಹುದು.
ಎಸ್ ಪ್ರೀತಿ ಅವರೇ, ನಿಮ್ಗೆ ಆಲ್ the best, ಇನ್ನೂ ಚೆನ್ನಾಗಾಗ್ಲಿ cafe.
Thank you so much, thank you so much.
Thank you. <laughs> Yes, ನೋಡಿದ್ರಲ್ಲ, ಬಂಪರ್ ಆಫರ್ ಬೇರೆ ಕೊಟ್ಟಿದ್ದಾರೆ. ನಮ್ಮ ಚಾನಲ್ ಬೇಗ ಬೇಗ ನಮ್ಮ ಪ್ರೋಗ್ರಾಮ್ನ ನೋಡಿ, ಹಾಗೆ ಇವರಿಗೆ ವಿಡಿಯೋಸ್ ತೋರಿಸಿ 20% ಆಫರ್ ನಿಮ್ದು ಹಾಕ್ಸ್ಕೊಳ್ಳಿ. ಹಾಗೇನೆ ನೀವೇನಾದ್ರೂ ಮೆಟ್ರೋ ಸ್ಟೇಷನ್ ಎಲ್ಲಿ ಕಬ್ಬನ್ ಪಾರ್ಕ್, ನೀವು ಕಬ್ಬನ್ ಪಾರ್ಕ್ ಬರ್ತೀರಲ್ಲ, ಕಬ್ಬನ್ ಪಾರ್ಕಿಗೆ ಬಂದ್ರೆ ಅಥವಾ ಸ್ಟೇಡಿಯಮಿಗೆ ಬಂದ್ರೆ, ಎಲ್ಲ ಬಂದ್ರು ನೀವು ಮೆಟ್ರೋ ಸ್ಟೇಷನ್ಗೆ ಬಂದೇ ಬರ್ತೀರಾ. ಮೆಟ್ರೋ ಸ್ಟೇಷನ್ ಪಕ್ಕನೇ ಕೂರ್ಗ್ ಶಾಪ್ ಇದೆ ಕೆಫೆದು. ಸೊ ಅಲ್ಲಿ ಬಂದು ಕಾಫಿ ಕುಡೀರಿ, 20% ಆಫರ್ ಇದೆ, ಬೇಗ ಬೇಗ ಬಂದು ಕುಡೀರಿ. ಓಕೆ ಅಲ್ವಾ? ಎಲ್ರಿಗೂ ಬಾಯ್.